ಏ ಹುಡುಗಿ, ಯಾಕ್ ಹಿಂಗಾಡ್ತಿ? ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಏ ಹುಡುಗ, ಯಾಕೋ ಕಾಡ್ತಿ? ಸಿಕ್ಕಲ್ಲಿ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ಸಣ್ಣೈತಿ ನಡಿಗೆ, ಕಣ್ಣು ಕುಕ್ಕೇತಿ, ಮುನ್ನ ಗುಂಗ ಏನೈತಿ, ಮನ್ಸು ಮಂಜ ಆಗೇತಿ, ನನ್ನ ಆನೆಯ ಕೆಡಿಸೇತಿ. ಏ ಹುಡುಗಿ, ಚುಟು ಚುಟು.
ಏನ ಮಾವ? ಎಲ್ಲಿ?
ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಒಂದೈತಿ ನನಗ, ಚುಮು ಚುಮು ಆತೈತಿ.
Please switch on the 3G, ladies and gentlemen.
ಹಾಡ್ನಾಗೆ ಹೊಸಿ ದಮ್ ಇರ್ಲಿ, ರಿದಮ್ ಇರ್ಲಿ ಶಿಷ್ಯ ಎಡೆ.
ಆಷಾಢ ಬಂದ್ರು, ಕೈ ಕೊಟ್ರು, ನಿನ್ ಸಾಯೋಕ್ ಮುಂಚೆ ಬಾರೋ, ಮುಂಚೆ ಜೇಬಲ್ ವಾಸಿ ದುಡ್ಡು ಇಟ್ಕೊಂಡ್ ಬಾ.
ತಗಳಪ್ಪ.
ಯಾರು?
ಯಾರೋ ಹಾರ್ನ್ ಹೊಡಿ ಹೊಡಿ ಅಂತಿದ್ದಾರೆ.
ಓ, ನೂರ್ದುಲ್ಲಾ.
ಅಯ್ಯೋ, ನೀನ್ 1000 ದುಲ್ಲ ಅಂದ್ರೆ ನನಗೇನು?
ನೂರ್ದುಲ್ಲಾ ಲಾಡನ್. ಲಾಡನ್ ಅವ್ರ ಸೋದ್ರು ಮಾವನ್ ಮಕ್ಳು 82ರಲ್ಲಿ, ನಾನು 72ನೇವನು.
ಆಹಾ, ನನ್ನ ಮಗಂದು ಹಗಲು ರಾತ್ರಿ ನೂರ್ದುಲ್ಲ ಲ್ಯಾಡನ್ ಬರೀ ಅದೇ ಕೆಲಸ ಮಾಡೋರಲ್ಲೋ. ಅವ್ರೇನ್ ಅಂಡರ್ವೇರ್ ಹಾಕ್ತಿದ್ರ ಇಲ್ವಾ?
ರುಕೋ ಜರಾ, ಸಬರ್ ಕರೋ. ಅಂದ್ರು ಮಚ್ಚ, ಹಳೆ ಡೌನ ಹೊಸ ಹುಡುಗನ್ ಜೊತೆ ನೋಡೋದಕ್ಕೆ ಒಂಥರ ಉರಿಯುತ್ತೋ.
ನಮ್ಮ ಸೋಷಿಯಲ್ ಟೀಚರ್ ಸಾವಿತ್ರಮ್ಮ ಏನ್ ಹೇಳಿದಾರೆ ಹೇಳು?
ಏನ್ ಹೇಳಿದ್ರು?
ನಾವು ಆಟಾಡ್ಬಿಟ್ಟಿರೋ ಬೊಂಬೆನ ಬಡ ಮಕ್ಕಳು ದಾನ ಮಾಡ್ಬೇಕು.
ಯವ್ವ ಯವ್ವ ಯವ್ವ, ಇವನ್ ಪ್ರೀತಿ ಮಾಡೇ ಯವ್ವ. ಯವ್ವ ಯವ್ವ ಯವ್ವ, ನೀ ಹಾಕು ಇವಂಗೆ ಡವ್ವ ಡವ್ವ. ಯವ್ವ ಯವ್ವ ಯವ್ವ, ಮಾಡಮ್ಮಿ ನೀನು ಲವ್ವ. ಯವ್ವ ಯವ್ವ ಯವ್ವ, ಪ್ರೀತ್ಸೋಕೆ ನಿಂಗೆ ನೋವ ನೋವ.
ಮತ್ತೆ ಮತ್ತೆ ಒತ್ತಬೇಕು, ಮೆತ್ತ ಮೆತ್ತ ಗೊತ್ತಬೇಕು, ಒತ್ತಲೇಬೇಕು ಲೈಕು. ನನ್ನ ಕದ್ದು ಕದ್ದು ನೋಡದಿದ್ರೆ, ಮುದ್ದು ಮುದ್ದು ಮಾಡದಿದ್ರೆ ಮಾಡೇ ಬಿಡ್ತೀನಿ ಸ್ಟ್ರೈಕು. ನೀನೇ ನಕ್ಕು, ನಾನೇ ಬೋಲ್ಟು. ಯವ್ವ ಯವ್ವ ಯವ್ವ, ನೀ ನನ್ನವ್ವ ಯವ್ವ. ಯವ್ವ ಯವ್ವ ಯವ್ವ, ಮಾಡು ಲವ್ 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 ಲವ್ವ.
ಕನಸಲ್ಲೂ ಈ ಕೈ ಹುಡುಗಿರ್ನ ಮುಟ್ಟುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ನೀನೇನೋ ಖುಷಿಯಾಗಿದ್ಯಾ, ಆದ್ರೆ ನನ್ ಕಷ್ಟ ಯಾರಿಗ್ ಹೇಳೋದು? ಎಲ್ಲ ನನ್ನನ್ ಹೆಂಗ್ ಚುಡಾಯಿಸ್ತಾರ ಗೊತ್ತಾ?
ನಿನ್ನ ಚುಡಾಯಿಸ್ತಾ? ಅವ್ನು ಯಾವ ಹೇಳೋ ತಲೆಗಳು ಉಳೈತೆ, ಕಾಲ್ಗಳು.
ಇಲ್ಲಿ ಯಾರೂ ಇಲ್ಲ. ಎಲ್ಲ ನನ್ನ ನೀನ್ ಲವ್ ಮಾಡಿರೋದು ಅಧ್ಯಕ್ಷನಲ್ಲ ಉಪಾಧ್ಯಕ್ಷನ ಅಂತಾರೆ ಗೊತ್ತಾ?
ಅದಕ್ಕೆ ನಾನು ಅಧ್ಯಕ್ಷ ಆಗಿರ್ತೀನಿ, ಸ್ವಲ್ಪ ದಿನ ನೀವು ಉಪಾಧ್ಯಕ್ಷರಾಗಿರಿ. ಮದುವೆ ಆಗಿ ಫಸ್ಟ್ ನೈಟ್ ಎಲ್ಲ ಆದ್ಮೇಲೆ ಪದವಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ನೋಡ, ಈ ಸಂಘದ ಸಂಸ್ಥಾಪಕನು ನಾನೇ, ಅಧ್ಯಕ್ಷನೂ ನಾನೇ.
ಅಂದ್ರೆ ನೀನೇ ಯಾವಾಗ್ಲೂ ಅಧ್ಯಕ್ಷ ಆಗಿರ್ಬೇಕಾ? ನೀನಾದ್ಮೇಲೆ ನಿನ್ ಮಗ, ಅವನಾದ್ಮೇಲೆ ಅವನ ಮಗ, ನಾವ್ ಯಾವಾಗ್ಲೂ ಉಪಾಧ್ಯಕ್ಷರಾಗಿರ್ಬೇಕು, ಉಪಾಧ್ಯಕ್ಷರಾಗಿ ಸಾಯ್ಬೇಕಲ್ಲ?
ಲೇ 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 ಲೇ, ಕಾಲ ಕಾಲದಿಂದನೂ ವಾರು ವಾರು ನಡೀತಾ ಇರೋದೇ ಹುಡುಗಿರಿಂದ ಕಣೋ. ನಿಮ್ ಹುಡುಗಿ ಕಿಕ್ಕೊಟ್ಟು ಅಂತ ಮಾತಾಡ್ತಿದ್ಯಲ್ಲ?
ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದು ಮಾತಾಡಿದ್ರು ಚೆನ್ನಾಗಿರಲ್ಲ.
ಅವಳಂತ ದೊಡ್ಡ ಅದು, ಇವನಂತ ದೊಡ್ಡ ಇದು.
ನಿಮ್ ಹುಡುಗಿ ದೊಡ್ಡ ನೀವು, ನೀನೇ ದೊಡ್ಡ ಇವನು.
ಯಾಕೆ ಹಿಂಗ್ ಗೊತ್ತಾಡ್ತಾ ಇದ್ದೀರಾ? ಕಿತ್ತಾಕದಕ್ಕೊಬ್ನಿದ್ರೆ ಊಳದಕ್ಕೊಬ್ನಿದ್ದೇ ಇರ್ತಾನೆ.
ಹಗಲು ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಕ್ಕಂತ ಹೆಸರು ಬಂತು, ಕುಟ್ಟಿ ಕುಟ್ಟಿ ಸಣ್ಣ ಬಂತು ಜೀವ. ನಿನ್ನ ಜೀವನದಾಗ ಏನೈತಿ ಮಾವ?
ಹುಡುಗಿ ನಿನಗ ಏನ್ ಗೊತ್ತು, ಹಳ್ಳಿ ಹೈದಂತ ಕತ್ತು ಕೂಲಿ ಹಂಗ ಇಟ್ಟೀನಿ ಕಾವ, ನಿನ್ನನ್ನು ಮುಡಿದರ ಏರ್ತೈತಿ ಕಾವ.
ನಿನಗ್ಯಾರ ಸ್ವಾಮ್ಯಾರ ಹೆಸರಿಟ್ಟವ, ಕುಟ್ಟಿ ಕುಟ್ಟಿ ಸಣ್ಣ ಬಂತು ಜೀವ, ನಿನ್ನ ಜೀವದಾಗ ಏನೈತಿ ಮಾವ?